ರಾಜ್ಯ ಸರ್ಕಾರ ಮಕ್ಕಳು ಕುಡಿಯುವ ಹಾಲಿಗೆ ಬೆಲೆ ಏರಿಕೆ ಮಾಡಿ ರೈತರಿಗೆ ನಷ್ಟ ಉಂಟು ಮಾಡುತ್ತಾ ಜನರ ಬಳಿ ತೆರಿಗೆ ವಸೂಲಿ ಮಾಡುತ್ತಿದ್ದಾರೆ ಎಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ಚಿಕ್ಕಹುಲ್ಲೂರು ಭಕ್ತ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದ ಶ್ರೀರಾಮನವಮಿ ಉತ್ಸವದಲ್ಲಿ ಭಾಗವಹಿಸಿ ಹೇಳಿಕೆ. ರಾಜ್ಯ ಸರ್ಕಾರಕ್ಕೆ ಯಾವುದೇ ನೈತಿಕತೆ ಇಲ್ಲ, ಜನರಿಗೆ ಸುಳ್ಳು ಭರವಸೆ ನೀಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವುದಿಲ್ಲ. ಕೇಂದ್ರ ಸರ್ಕಾರ ಜನರ ಪರವಾಗಿದ್ದು ಜನರಿಗೆ ಅನುಕೂಲ ಕಲ್ಪಿಸಿ ಸೆಸ್ ಕಡಿಮೆ ಮಾಡಿದೆ. ಆದರೆ ರಾಜ್ಯ ಸರ್ಕಾರ ಜನರಿಗೆ ಬೆಲೆ ಏರಿಕೆಯ ಬಿಸಿ ಹೊರಿಸಿದ್ದಾರೆ. ರೈತರಿಗೆ ಹಾಲಿನ ಬೆಲೆ ಕಡಿಮೆ ಮಾಡಿ ಗ್ರಾಹಕರಿಗೆ 4 ಬಾರಿ ಹಾಲಿನ ಬೆಲೆ ಹೆಚ್ಚಾಗಿ ಮಾಡಿದ್ದಾರೆ. 1 ಲಕ್ಷದ ತನಕ ಸಂಬಳ ಪಡೆಯುವ ಯಾವ ವ್ಯಕ್ತಿ ಸಹ ತೆರಿಗೆ ಕಟ್ಟುವಂತಿಲ್ಲ. ಇದು ಬಿಜೆಪಿ ಸರ್ಕಾರ ಮಾಡಿರುವುದು. ಕಾಂಗ್ರೆಸ್ನವರು ಜನರಿಗೆ ತೆರಿಗೆಯ ಹೊರೆ ಹೆಚ್ಚಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ತಾಲೂಕು ಬಿಜೆಪಿ ಅಧ್ಯಕ್ಷ ಕೆ ಸತೀಶ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿ ಸಹ ಶ್ರೀರಾಮನವಮಿ ಆಚರಣೆ ಮಾಡುತ್ತಿದ್ದು, ಈ ಬಾರಿ ಶ್ರೀರಾಮ ಸೀತಾ ಮಾತೆ ಲಕ್ಷ್ಮಣ ಆಂಜನೇಯ ಸಮೇತ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಸಿದರು. ಇದು ಭರತಖಂಡ ಅಭೂತಪೂರ್ವ ನಾಡು, ಅದೇ ನಮ್ಮ ಭಾರತ ದೇಶ ಎಂದು ತಿಳಿಸಿದ್ದಾರೆ. ವರದಿ ತೇಜಸ್, NKS TV4, ಹೊಸಕೋಟೆ.
ಗ್ರಾಮದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ, ಆತ್ಮೀಯರು ಆಗಿರ್ತಕ್ಕಂಥ ಸತೀಶ್ರವರು ಮತ್ತು ಎಲ್ಲ ನಮ್ಮ ಸ್ನೇಹಿತರುಗಳು ಸೇರ್ಕೊಂಡು ಇವತ್ತು ಆಂಜನೇಯ ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾಗಿ ಶ್ರೀರಾಮ ನವಮಿಯ ಪ್ರಯುಕ್ತ ಪ್ರತಿ ವರ್ಷ ಮಾಡ್ತಾರೆ.
ಪ್ರತಿ ವರ್ಷ ಪ್ರತಿ ವರ್ಷ.
ಅದೇ ರೀತಿ ಇವತ್ತು ಒಳ್ಳೆ ರೀತಿಯಲ್ಲಿ ಪೂಜೆಯನ್ನು ಅರ್ಪಣೆ ಮಾಡಿ ಇಡೀ ಊರಿನ ಈ ಭಾಗದ ಎಲ್ಲ ಮನೆಗಳಿಗೆ ಹೋಗಿ ತೆರಳಿ ಪಾನಕ ಮತ್ತು ಇವೆಲ್ಲ ಮಜ್ಜಿಗೆ ಮತ್ತು ಕೋಸಂಬರಿ ಇವೆಲ್ಲವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಮಜ್ಜಿಗೆ, ಮಜ್ಜಿಗೆ, ಹೆಸರುಬೇಳೆ.
ಇವತ್ತು ಇಡೀ ದೇಶದಾದ್ಯಂತ ಶ್ರೀರಾಮನವಮಿಯನ್ನು ಅತ್ಯಂತ ಭಕ್ತಿದಾಯಕವಾಗಿ ನಾವೆಲ್ಲ ಹಿಂದೂಗಳು ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಶ್ರೀರಾಮನು ಅಂದರೆ ಆದರ್ಶ ಪುರುಷ. ಒಬ್ಬ ವ್ಯಕ್ತಿ, ಒಬ್ಬ ಮಗ, ಒಬ್ಬ ಪತಿ ಯಾವ ರೀತಿ, ಒಬ್ಬ ಸಹೋದರ, ಹಿರಿಯ ಸಹೋದರ, ಒಬ್ಬ ತಂದೆ ಯಾವ ರೀತಿ ನಡ್ಕೋಬೇಕು ಅನ್ನೋದಕ್ಕೆ ಬೇರೆ ನಾವು ಯಾವುದನ್ನು ನೋಡಬೇಕಾಗಿಲ್ಲ. ಶ್ರೀರಾಮ ಕಥೆಯನ್ನು ಓದಿದರೆ, ಶ್ರೀರಾಮನ ಆದರ್ಶಗಳನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು, ಒಬ್ಬ ವ್ಯಕ್ತಿ ಸಂಪೂರ್ಣ ವ್ಯಕ್ತಿ ಆಗಲಿಕ್ಕೆ ಯಾವ ರೀತಿ ಸಾಧ್ಯ ಅನ್ನುವಂಥದ್ದನ್ನು ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಕಾಲ ಕಾಲಕ್ಕೆ ಕೂಡ ಶ್ರೀರಾಮರು ಅಜರಾಮರಾಗಿ ಮತ್ತು ನಮಗೆಲ್ಲ ಕೂಡ ಆದರ್ಶ ಪುರುಷರಾಗಿ ಅವರು ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟಿದ್ದಾರೆ. ಆ ಭಗವಂತನ ಒಂದು ಆದರ್ಶದಲ್ಲಿ ನಾವೆಲ್ಲ ಕೂಡ ನಂಬಿಕೆಯನ್ನು ಇಟ್ಕೊಂಡು ಅವರು ಹಾಕಿಕೊಟ್ಟಂಥ, ಅವರು ಹೇಳಿಕೊಟ್ಟಂಥ ರಾಮರಾಜ್ಯವನ್ನು ನಿರ್ಮಾಣ ಮಾಡಬೇಕು ಅಂತಲೇ ಇವತ್ತು ನಮ್ಮ ಪ್ರಧಾನಮಂತ್ರಿಗಳ ಆದಿಯಾಗಿ ಇವತ್ತು ನಮ್ಮ ಕೇಂದ್ರ ಸರ್ಕಾರ ವಿಶೇಷವಾಗಿ ಆ ನಿಟ್ಟಿನಲ್ಲಿ ನಾವು ನಡೀತಾ ಇದ್ದೇವೆ. ಇವತ್ತು ಶ್ರೀರಾಮ ಮಂದಿರ ಮತ್ತು ನಮ್ಮ ಹಿಂದೂಗಳ ಮಂದಿರಗಳು ಎಲ್ಲಿ ಸ್ಥಾಪನೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಕಡೆ ಕೂಡ ಇವತ್ತು ಆಗ್ತಾ ಇದೆ. ಇವತ್ತು ತಾವು ನೋಡಿದ್ದೀರಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿದರು. ಆದರೆ ಇವತ್ತು ಅದು ನಿಜ ಆಗಿದೆ. ಇವತ್ತು ಹೊರದೇಶಗಳಲ್ಲಿ, ಅದರಲ್ಲಿ ಕೂಡ ಇವತ್ತು ಏನು ಹೆಚ್ಚಿನ ಜನ ಮುಸಲ್ಮಾನರಿರ್ತಕ್ಕಂಥ ದೇಶಗಳಲ್ಲಿ, ಅಬುಧಾಬಿಯಲ್ಲಿ ಇವತ್ತು ಹಿಂದೂ ಮಂದಿರಗಳಾಗ್ತಾ ಇದೆ. ಅಮೇರಿಕಾದಲ್ಲಿ ಇವತ್ತು ದೇವಸ್ಥಾನಗಳ ನಿರ್ಮಾಣ ಆಗ್ತಾ ಇದೆ.
ಹೌದು
ಇವತ್ತು ಹಿಂದೂ ಧರ್ಮ ಎಲ್ಲರೂ ಕೂಡ ಅಪ್ಕೊಳ್ಳುವಂಥ ದಿನಗಳು ದೂರ ಇಲ್ಲ. ತಾವು ನೋಡ್ತಾ ಇದ್ದೀರಿ, ಮಹಾಕುಂಭದಲ್ಲಿ ವಿದೇಶಿಯರು ಕೂಡ ಬಂದರು. ನಮ್ಮವರೇ ಕೆಲವರು ಎಡಪಂಥೀಯರು ಸ್ನಾನ ಮಾಡಿದ್ರೆ ನಮ್ಮ ಪಾಪ ಕಳ್ಕೊಂಡು ಬಿಡೋಕ್ಕಾಗುತ್ತಾ ಅಂತ ಕೇಳಿರುವಂಥ ಜನರು, ವಿದೇಶಿಗರು, ವಿಜ್ಞಾನವನ್ನು ಅರ್ಥಕೊಂಡಿರ್ತಕ್ಕಂಥವ್ರು, ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂಥವ್ರು ಬಂದು ಮಹಾಕುಂಭದಲ್ಲಿ ಪಾಲ್ಗೊಳ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಂಬಿಕೆಯನ್ನು ಇಟ್ಕೊಳ್ತಾ ಇದ್ದಾರೆ. ನಮ್ಮ ಭಗವದ್ಗೀತೆ, ರಾಮಾಯಣ, ಮಹಾಭಾರತವನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ದೇಶದ ಒಂದು ನಮ್ಮ ಶಕ್ತಿನೇ, ಈ ದೇಶದ ಸತ್ವ, ಈ ದೇಶದ ಶಕ್ತಿನೇ ನಮ್ಮ ಈ ಒಂದು ನಂಬಿಕೆಗಳು, ಹಿಂದೂ ಸಂಪ್ರದಾಯಗಳು. ಹಿಂದೂ ಧರ್ಮ ಉಳಿಬೇಕಾಗ್ತದೆ. ಯಾರು ಧರ್ಮ ಉಳಿಸ್ಲೋ ಅಂತ ಪ್ರಯತ್ನ ಮಾಡ್ತಾರೆ, ಧರ್ಮನೇ ಅವರನ್ನು ನೋಡ್ಕೊಳ್ಳುತ್ತೆ. ಹಾಗಾಗಿ ಇವತ್ತು ಭಾಳ ಒಳ್ಳೆ ರೀತಿಯಲ್ಲಿ ನಮ್ಮ ಚಿಕ್ಕುಲ್ಲೂರಲ್ಲಿ ನಮ್ಮೆಲ್ಲ ಮುಖಂಡರುಗಳು ಸೇರ್ಕೊಂಡು ಇವತ್ತು ಭಾಳ ಸಂತೋಷದಿಂದ ಭಕ್ತಿದಾಯಕವಾಗಿ ಮಾಡಿದ್ದಾರೆ. ಅವರಿಗೆ ಭಗವಂತ ಎಲ್ರಿಗೂ ಕೂಡ ಶ್ರೀರಾಮನ ದಯೆ ಕರುಣಿಸ್ಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಮಾಡ್ತಾ ಇದೆ. ಇವಾಗ ನೀವೆಲ್ಲ ಕೂಡ 12 ಲಕ್ಷ ರೂಪಾಯಿವರೆಗೂ ಕೂಡ ಸಂಬಳ ತಗೋಬೋದು, ಗೊತ್ತಿಲ್ಲ ನನಗೆ.
ಹೌದು,
ನಿಮಗೆಲ್ಲ ಇವತ್ತು 1 ರೂಪಾಯಿ ಕೂಡ ಟ್ಯಾಕ್ಸ್ ಕಟ್ಟಂಗಿಲ್ಲ.
12 ಲಕ್ಷವರೆಗೂ.
1 ಲಕ್ಷವರೆಗೂ ನೀವು ಸಂಬಳ ತಗೊಂಡ್ರೆ 1 ರೂಪಾಯಿ ಟ್ಯಾಕ್ಸ್ ಇಲ್ಲ.
ಹಾಂ ಹೌದು, ವರ್ಷಕ್ಕೆ 12 ಲಕ್ಷ.
ಕಾಂಗ್ರೆಸ್ ಮಾಡ್ತಾ ಮಾಡಿದ್ರೆ ಯಾವಾಗಾದ್ಲೂ? ಮಾಡಿದ್ದು BJP ಸರ್ಕಾರ, ಕೇಂದ್ರ ಸರ್ಕಾರ. ಇವತ್ತು ಡೀಸೆಲ್ ಮೇಲೆ ಸೆಸ್ ಕಡಿಮೆ ಮಾಡಿದ್ರು.
ಇವ್ರೇನು ಮಾಡಿದ್ರು? ಜಾಸ್ತಿ ಮಾಡಿದರು.
2 ರೂಪಾಯಿ ಜಾಸ್ತಿ ಬಂದಾನೀಗ 3 ಸಲ ಆಗಿದೆ.
ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರು. ಹಾಲು ಬೆಲೆ, ಮಕ್ಕಳು ಕುಡಿಯೋ ಹಾಲು 8 ತಿಂಗಳಲ್ಲಿ 4 ಸಲ ಜಾಸ್ತಿ ಮಾಡಿದ್ರು.
ಹ್ಞೂ ಹ್ಞೂ
ರೈತರಿಗೆ ಪಾಸಾನ್ ಮಾಡಿದ್ರೆ ಆದಾಯ ಇಲ್ಲ, ಇನ್ನು ಅದನ್ನು ಕಡಿಮೆ ಮಾಡಿದ್ರು. ರೈತರು ಯಾರು ಉತ್ಪಾದನೆ ಮಾಡ್ತಾರೆ ಹಾಲನ್ನು ಅವ್ರಿಗೆ ಕಡಿಮೆ ಮಾಡಿದ್ರು, ಗ್ರಾಹಕರಿಗೆ ಹೆಚ್ಚು ಮಾಡಿದರು. ಬಡವರು ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಕೊಳ್ಬೇಕು ಅಂದರೆ ಇವತ್ತು ನಮ್ಮ ಸರ್ಕಾರ ಇದ್ದಾಗ 25,000ದಲ್ಲಿ ಹಾಕ್ಕೊಳ್ಳೋರು. ಇವತ್ತು 2.5 ಲಕ್ಷ ಕೊಟ್ಟರು ಕೂಡ ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಸಣ್ಣ ರೈತ ಎಲ್ಲಿಂದ ಹಾಕೋದು?
ಎಲ್ಲಿಂದ ಹಾಕ್ಕೊಳ್ಳೋದು ರೈತ?
5 ಲಕ್ಷ ಖರ್ಚು ಬರ್ತದೆ ಸರ್ ಈಗ.
ನೋಡಿ, ಕೇಳಿಸ್ಕೊಳ್ಳಿ,
ಹಾಂ,
ಹಾಲು ಬೆಲೆ ರೈತರಿಗೆ ಅನುಕೂಲ ಆಗೋ ಥರ ಮಾಡಿದ್ದೀರಿ ನಾವು ಅಂತ.
ನಾನೇನು ಹೇಳ್ಕೊಡ್ಲಿಲ್ಲ ಅವ್ರಿಗೆ. ಹಾಗಾಗಿ ಈ ಸರ್ಕಾರಕ್ಕೆ ಯಾವುದೇ ನೈತಿಕತೆ ಉಳಿದಿಲ್ಲ. ಅವರೇನು ಅಂತಂದರೆ ಜನರಿಗೆ ಮೋಸ ಮಾಡಿ ಸುಳ್ಳುಗಳನ್ನು ಹೇಳ್ಕೊಂಡು ಅಧಿಕಾರಕ್ಕೆ ಬಂದವರೇ. ಈ 5 ವರ್ಷಗಳಾದ ಮೇಲೆ ಯಾವ ಕಾರಣಕ್ಕೂ ಕಾಂಗ್ರೆಸ್ ಮತ್ತೆ ತಲೆ ಎತ್ತಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ. ಜನ ಬೇಸತ್ತು ಹೋಗಿದ್ದಾರೆ. ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ. ಇವತ್ತು ಪರಿಶಿಷ್ಟ ಪಂಗಡದವರು ಅವರ ಹಣನೂ ಕೂಡ ಬಿಟ್ಟಿಲ್ಲ.
ಅಕೌಂಟ್ ಟ್ರಾನ್ಸ್ಫರ್.
ಅವರ ಹಣ ಅಂತ ತಗೊಂಡು ಚುನಾವಣೆಗಳಲ್ಲಿ ಖರ್ಚು ಮಾಡಿದ್ದಾರೆ. ಇಂಥವರು ಇವತ್ತು ನೀತಿ ಪಾಠಗಳು ಹೇಳಿಸ್ಕೋಬೇಕಾ ಇವ್ರ ಹತ್ರ ನಾವು.
ಈ ದಿನ ಚಿಕ್ಕಲ್ಲೂರು ಗ್ರಾಮದಲ್ಲಿ, ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಚಿಕ್ಕಲ್ಲೂರು ಗ್ರಾಮದಲ್ಲಿ ಶ್ರೀ ಭಕ್ತಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ನಾವು ಈ ಬಾರಿನೂ ಶ್ರೀರಾಮನವಮಿ ಹಬ್ಬವನ್ನು ವಿಜೃಂಭಣೆಯಾಗಿ ಚಿಕ್ಕಲ್ಲೂರು ಗ್ರಾಮಸ್ಥರೆಲ್ಲ ಸೇರಿ ಆಚರಿಸಿದ್ವು. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಸಹ ಬಂದಿದ್ದರು. ಈ ದಿನ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಅವರು ಸಹ ಈ ಪೂಜೆಯಲ್ಲಿ ಭಾಗಿಯಾಗಿ ಎಲ್ಲರ ಒಂದು ಪ್ರೀತಿ ಪಾತ್ರರಾಗಿ ಅವರು ಸಹ ಹೋಗಿದ್ದಾರೆ. ಈ ದಿನ ಭಾಳ ವಿಜೃಂಭಣೆಯಾಗಿ ನಮ್ಮ ಶ್ರೀರಾಮನವಮಿ ಶ್ರೀರಾಮನ ಒಂದು ಏನು ಹಬ್ಬ ಇದೆ ಈ ದಿನ. ಇವತ್ತು ಏನು ಇಲ್ಲಿ ಪಾನಕ ಇರ್ಬೋದು, ಮಜ್ಜಿಗೆ ಇರ್ಬೋದು, ಕೊಸಂಬರಿ ಇರ್ಬೋದು, ಸುತ್ತು ನಮ್ಮ ಏನು ಊರು ಗ್ರಾಮ ಇದೆ ಫುಲ್ ಎಲ್ಲ ಮನೆಗಳಿಗೂ ಸಹ ಹೋಗಿ ಇವತ್ತು ಸ್ವಾಮಿ ದರ್ಶನವನ್ನು ಎಲ್ಲರೂ ಪಡೀಲಿ ಅಂತೇಳಿ ಪ್ರತಿ ಮನೆ ಬಾಗಿಲಿಗೆ ಹೋಗಿ ಪೂಜೆ ಪುರಸ್ಕಾರ ಮಾಡಿಸ್ಕೊಂಡು ಪ್ರತಿ ಊರಲ್ಲೆಲ್ಲರೂ ನಮ್ಮ ಎಲ್ಲ ಗ್ರಾಮಸ್ಥರಿಗೆ ಪಾನಕ, ಮಜ್ಜಿಗೆ, ಕೊಸಂಬರಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಭಾಳ ವಿಜೃಂಭಣೆಯಾಗಿ ಆಗಿದೆ.
ನರಸಿಂಹಸ್ವಾಮಿ, ಸೀತಾ ಲಕ್ಷ್ಮಣ, ಸೀತಾರಾಮ ಲಕ್ಷ್ಮಣ ನರಸಿಂಹಸ್ವಾಮಿ ಎಲ್ಲ ರಾಮೋತ್ಸವ ರಾಮಕೋಲ.
ಈ ದಿನ ಸೀತಾರಾಮ ಲಕ್ಷ್ಮಣ ಆಂಜನೇಯ ಸ್ವಾಮಿ ಏನು ವಿಗ್ರಹ ಇದೆ ಮೆರವಣಿಗೆ ದೇವರು, ಅದನ್ನು ಇವತ್ತು ಊರೆಲ್ಲ ಮೆರವಣಿಗೆ ಆಗ್ತದೆ. ಅದೇ ರೀತಿ ನಮ್ಮ ಮನೆ ದೇವರು ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ, ಆ ದೇವರು ಇಲ್ಲಿ ಕೋಡಗುರ್ಕಿ ಗ್ರಾಮ ದೇವನಹಳ್ಳಿಯಲ್ಲಿ ಇದೆ, ಅಲ್ಲಿ ದೇವಸ್ಥಾನ ಮೆರವಣಿಗೆ ದೇವರು ತಂದಿದ್ದೀವಿ. ಅದನ್ನು ಸಹ ಇವತ್ತು ಎಲ್ಲ ಆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವ್ರನ್ನೂ ಸಹ ಜೊತೆಯಲ್ಲಿ ಊರಿನ ಎಲ್ಲ ಬೀದಿಗಳಲ್ಲೂ ಸಹ ಮೆರವಣಿಗೆ ಮಾಡುವಂಥ ಕಾರ್ಯಕ್ರಮ ಮಾಡ್ತೀವಿ. ಭರತಖಂಡ ಅಂದರೆ ಏನಂದರೆ ಅದು ಶ್ರೀರಾಮ ಚಂದ್ರರು ಆಳಿದಂಥ ನಾಡು ಭರತ. ಈ ಭಾರತ ಅಂತ ಏನಾನ ಇದ್ದರೆ, ಹಿಂದೂ ಧರ್ಮ ಅಂತ ಏನಾನ ಇದ್ದರೆ ಅದು ಶ್ರೀರಾಮ ಜನ್ಮಭೂಮಿನೇ ಅಂತ ಹೇಳ್ಬೋದು. ರಾಮರು ಆಳಿದಂಥ ಈ ಒಂದು ದೇಶ ಭಾರತ ಖಂಡನೇ ಅಂತ ಹೇಳ್ಬೋದು. ಆ ಒಂದು ಮಹಾನುಭಾವರು ನೂರಾರು ವರ್ಷಗಳು ಈ ಭಾರತ ದೇಶವನ್ನು ಆಳಿ, ಈ ನಾವು ಸೋದರರು ಹೇಗಿರಬೇಕು, ನಮ್ಮ ತಂದೆ ತಾಯಿ ಹೆಂಡ್ತಿ ಮಕ್ಕಳು ಹೇಗಿರಬೇಕು, ಇಲ್ಲಿನ ನಾಡು ಸಂಸ್ಕೃತಿ ಅಂದರೆ ಏನು, ಹಿಂದುತ್ವ ಅಂದರೆ ಏನು, ದೇವರು ಅಂದರೆ ಏನು, ಪರಂಪರೆ ಅಂದರೆ ಏನು ಅಂತೇನಾದರೂ ಹಿಂದೆ ನೂರಾರು ವರ್ಷಗಳ ಹಿಂದೆಯೇ ಇಲ್ಲಿ ತೋರಿಸ್ಕೊಟ್ಟು ಹೋಗೋಂಥ ಯಾರಾದರೂ ಇದ್ದರೆ ಅಜರಾಮರ ಶ್ರೀಮಾನ್ ಶ್ರೀರಾಮ ಭಗವಾನ್ ಶ್ರೀರಾಮನೇ ಅಂತ ಹೇಳ್ಬೋದು.